ನಮಸ್ತೆ ಸ್ನೇಹಿತರೆ, ಶಕ್ತಿ ಚಾನೆಲ್ಗೆ ಸ್ವಾಗತ. ಹೇಗಿದ್ದೀರಾ ನೀವೆಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಇವತ್ತು ನಾನು ಮಾಡಿ ತೋರಿಸ್ತಿರೋ ರೆಸಿಪಿ ಒಂದು ಬೆಳಗಿನ ತಿಂಡಿಯ ಸುಲಭವಾದ ರುಚಿಯಾದ ಅಕ್ಕಿ ಉಸ್ಲಿ ಮಾಡೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತೀನಿ. ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಮತ್ತು ಬೇರೆಯವ್ರಿಗೂ ಕೂಡ ಶೇರ್ ಮಾಡಿರಿ. ಇವಾಗ ನೋಡಿರಿ, ಇದರಲ್ಲಿ ಒಂದು ಲೋಟ ನಾನು ಅಕ್ಕಿ ತೊಗೊಂಡಿದ್ದೀನಿ. ಇದು ಸೋನಾ ಮಸೂರಿ ಅಕ್ಕಿ, ನಾವು ಊಟಕ್ಕೆ ಉಪಯೋಗಿಸ್ತೀವಲ್ಲ ಆ ಅಕ್ಕಿ. ಒಂದು ಲೋಟ ಅಕ್ಕಿನ ತೊಗೊಂಡು ಇವಾಗ ಬಾಣಲಿಗೆ ಹಾಕಿ ಹುರಿತೀನಿ ನಾನು. ಕೆಂಪಾಗೋವರೆಗೂ ಕೂಡ ಸಣ್ಣ ಉರಿನಲ್ಲಿ ಹುರಿಬೇಕು ಅಕ್ಕಿನ. ಇವಾಗ ನೋಡಿ, ಇಷ್ಟು ನೋಡ್ತಾ ಇದ್ರಲ್ವ, ಇವಾಗ ಇಷ್ಟು ಕೆಂಪಾಗಬೇಕು. ಸಣ್ಣ ಉರಿನಲ್ಲೇ ಹುರಿಬೇಕು, ದೊಡ್ಡ ಉರಿ ಇಟ್ಕೋಬೇಡ್ರಿ. ಇವಾಗ ಅಕ್ಕಿ ಹುರಿದಿದ್ದಾಯಿತು. ಇವಾಗ ಪ್ಲೇಟ್ಗೆ ತೆಗೆದಾಕ್ತೀನಿ. ಅದು ತಣ್ಣಗಾಗಬೇಕು. ಪ್ಲೇಟಿಗೆ ತೆಗೆದ್ಬಿಟ್ಟು ತಣ್ಣಗಾಗೋದಕ್ಕೆ ನಾನು ಇಡ್ತೀನಿ. ಇವಾಗ ಅಕ್ಕಿ ತಣ್ಣಗಾಗಲಿ. ಇವಾಗ ಒಂದು ಕುಕ್ಕರ್ ಇಡ್ತೀನಿ. ಕುಕ್ಕರ್ಗೆ ನಾನು ಒಂದು ಮೂರು ನಾಲ್ಕು ಸ್ಪೂನು ಎಣ್ಣೆ ಹಾಕ್ತೀನಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಉದ್ದಿನಬೇಳೆ ಕಡಲೆಬೇಳೆ ಸ್ವಲ್ಪ ಕೆಂಪಾಗಬೇಕು. ಉದ್ದಿನಬೇಳೆ ಕಡಲೆಬೇಳೆ ಕೆಂಪಾದಮೇಲೆ ಒಂದು ಏಳೆಂಟು ಹಸಿರು ಮೆಣಸಿನ್ಕಾಯಿ, ನಾನು ಒಂದು ಲೋಟ ಅಕ್ಕಿ ತೊಗೊಂಡಿದ್ದೀನಲ್ವ, ಏಳೆಂಟು ಹಸಿರು ಮೆಣಸಿನ್ಕಾಯಿನ ಸಣ್ಣದಾಗಿ ಹೆಚ್ಚಿಟ್ಟಿರೋದು, ಒಂದು ಎರಡು ಗೆಡ್ಡೆ ಈರುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಟಿರೋದು. ಇವಾಗ ಹಸಿರು ಮೆಣಸಿನ್ಕಾಯಿ ಈರುಳ್ಳಿ ಹಾಕಿದ ಮೇಲೆ ಮೆತ್ತ ಈರುಳ್ಳಿ ಮೆತ್ತಗಾಗಬೇಕು, ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ತೀನಿ. ಕರ್ಬೇವಿನ ಸೊಪ್ಪು ಹಾಕಿದ ಮೇಲೆ ಈರುಳ್ಳಿ ಮೆತ್ತಗಾಗೋವರೆಗೂ ಕೂಡ ಫ್ರೈ ಮಾಡಬೇಕು. ಇವಾಗ ನೋಡಿ, ನಾನು ಸ್ವಲ್ಪ ಬಟಾಣಿ ತೊಗೊಂಡಿದ್ದೀನಿ. ನೀವು ತ ಬಟಾಣಿ ಕ್ಯಾರೆಟು ಕೂಡ ಹಾಕ್ಬೋದು, ಆಲೂಗೆಡ್ಡೆ ಕೂಡ ಹಾಕ್ಬೋದು. ನಾನು ಬಟಾಣಿ ಮಾತ್ರ ಹಾಕ್ತಾಯಿದ್ದೀನಿ. ಇದು ಹಸಿ ಬಟಾಣಿ. ಹಸಿ ಬಟಾಣಿ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹಸಿ ಬಟಾಣಿ ಒಗ್ಗರಣೆಯಲ್ಲೇ ಬೇಯೋವರೆಗೂ ಕೂಡ ಫ್ರೈ ಮಾಡಬೇಕು. ನಾನೊಂದು ಮೂರ್ನಾಲ್ಕು ನಿಮಿಷ ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ಈಗ ಹುರಿದಿಟ್ಕೊಂಡಿದ್ದೀನಲ್ಲ ಅಕ್ಕಿ, ಅದನ್ನು ಹಾಕ್ತೀನಿ. ಹುರಿದಿಟ್ಕೊಂಡಿರೋ ಅಕ್ಕಿ ಹಾಕಿದ ಮೇಲೆ ಅದನ್ನು ಒಂದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಬಟಾಣಿ ಜೊತೆ ಚೆನ್ನಾಗಿ ಹೊಂದ್ಕೋಬೇಕು, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು ಮೀಡಿಯಮ್ ಉರಿ ಇಟ್ಕೊಂಡು ಮಿಕ್ಸ್ ಮಾಡಬೇಕು.
ನಾನು ಒಂದು ಎರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇದರಲ್ಲಿ ಒಂದು ಲೋಟ ನಾನು ಅಕ್ಕಿ ತೊಗೊಂಡಿದ್ದೆ. ನಾನು ಎರಡೂವರೆ ಲೋಟ ನೀರು ಹಾಕ್ತೀನಿ. ನಿಮಗೆ ಇನ್ನೂ ಉದುರುದ್ರಾಗಿ ಬರಬೇಕು ಅಂತಂದರೆ ಎರಡು ಲೋಟ ಹಾಕ್ಕೊಳ್ರಿ. ನಾನು ಸ್ವಲ್ಪ ಮೆತ್ತಗಿರಲಿ ಅಂದ್ಬಿಟ್ಟು ಎರಡೂವರೆ ಲೋಟ ನೀರು ಹಾಕ್ತಿದ್ದೀನಿ. ಒಂದು ಲೋಟ ಅಕ್ಕಿಗೆ ಎರಡೂವರೆ ಲೋಟ ನೀರು ಹಾಕ್ತಾಯಿದ್ದೀನಿ. ಎರಡು ಲೋಟ ಹಾಕಿದರೂ ಕೂಡ ನಡೆಯುತ್ತೆ, ಸ್ವಲ್ಪ ಉದುರುದ್ರಾಗಿ ಬರುತ್ತೆ. ಈಗ ನೀರು ಹಾಕಿದ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತೀನಿ. ಉಪ್ಪು ಹಾಕಿದ ಮೇಲೆ ತೆಂಗಿನ ತುರಿ ಹಾಕ್ತೀನಿ. ಉಪ್ಪು ತೆಂಗಿನ ತುರಿ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಒಂದು ಅಂದ ಒಂದು ಅರ್ಧ ನಿಂಬೆ ರಸನ ಹಾಕ್ತೀನಿ. ನಾನು ಅರ್ಧ ನಿಂಬೆ ರಸನ ಹಾಕಿದ್ದೀನಿ. ನೀವು ಹುಳಿ ಸ್ವಲ್ಪ ತಿನ್ನೋರಾದರೆ ಇನ್ನು ಅರ್ಧ ಹಾಕ್ಕೋಬೋದು. ನಿಂಬೆ ರಸ ಹಾಕಿದ ಮೇಲೆ ಸಣ್ಣದಾಗಿ ಹೆಚ್ಚಿಟ್ಟಿರೋ ಕೊತ್ತಂಬರಿ ಸೊಪ್ಪನ್ನ ಹಾಕ್ತೀನಿ. ಸಣ್ಣದಾಗಿ ಹೆಚ್ಚಿರೋ ಹೆಚ್ಚಿಟ್ಟಿರೋ ಕೊತ್ತಂಬರಿ ಸೊಪ್ಪು ಹಾಕಿದ ಮೇಲೆ ಕುದಿಯೋದಕ್ಕೆ ಬಿಡಬೇಕು. ಕುದಿ ಬಂದ ಮೇಲೆ ಕುಕ್ಕರ್ ಮುಚ್ಚಳನ ಮುಚ್ಚಬೇಕು. ಇವಾಗ ನೋಡಿ ಕುದಿ ಬಂದಿತ್ತು. ಇವಾಗ ನಾನು ಕುಚ್ಚ ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ನಾನು ಮೂರು ವಿಸಲ್ ಬರೆಸ್ತೀನಿ. ಇವಾಗ ಕುಕ್ಕರ್ ತಣ್ಣಗಾಗಿದೆ, ತೆಗ್ದ ತೆಗೆದು ನೋಡೋಣ. ನೋಡಿದ್ರೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿರಿ. ತುಂಬಾ ಚೆನ್ನಾಗಿರುತ್ತೆ, ನೋಡ್ತಾ ಇದ್ರೇ ತಿನ್ಬೇಕನ್ಸುತ್ತೆ. ತುಂಬಾ ರುಚಿಯಾಗಿರುತ್ತೆ, ಬೇಗ ಮಾಡ್ಬೋದು, ಹೆಚ್ಚು ಪದಾರ್ಥನೇ ಇಲ್ಲ. ಮನೇಲಿ ಏನು ಪ ಇರುತ್ತೆ, ಅಕ್ಕಿ ಇರುತ್ತೆ, ಈರುಳ್ಳಿ ಇರುತ್ತೆ, ಹಸಿರುಮೆಣ್ಸಿನ್ಕಾಯಿ ಇರುತ್ತೆ, ಅಷ್ಟೇ. ಸುಲಭವಾಗಿ ರುಚಿಯಾಗಿ ಮಾಡ್ಕೋಬೋದು. ಮನೆ ಮನೆಯಲ್ಲೇ ಬೆಳಗಿನ ತಿಂಡಿಗೆ ಬೇಗ ಕೂಡ ಮಾಡ್ಬೋದು. ನೋಡಿ, ಅಕ್ಕಿ ಉಸ್ಲಿ ರೆಡಿ ಆಯಿತು. ನಾನು ಸ್ವಲ್ಪ ಮೆತ್ತಗೆ ಮಾಡ್ಕೊಂಡಿದ್ದೀನಿ. ನಮ್ಮನೇಲಿ ಸ್ವಲ್ಪ ಉದುರುದ್ರಾಗಿದ್ದರೆ ಇಷ್ಟಪಡಲ್ಲ, ಅದಕ್ಕೋಸ್ಕರ ನಾನು ಸ್ವಲ್ಪ ನೀರನ್ನ ಜಾಸ್ತಿ ಇಟ್ಟಿದ್ದೆ. ನೀವು ಬೇಕಾದರೆ ನೀರನ್ನ ಕಡಿಮೆ ಇಟ್ಕೊಂಡ್ರು ಉದುರುದ್ರಾಗಿ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಖಂಡಿತ ನೀವು ನಿಮ್ಮನೇಲಿ ಮಾಡಿ ನೋಡಿರಿ. ಮಾಡಿ ಆದಮೇಲೆ ಹೇಗಿತ್ತು ಅನ್ನೋದನ್ನ ನನಗೆ ಕಾಮೆಂಟ್ನಲ್ಲಿ ತಿಳಿಸ್ರಿ. ಇದಕ್ಕೆ ನೀವು ಕ್ಯಾರೆಟು, ಬೀನ್ಸು ಎಲ್ಲ, ಆಲೂಗೆಡ್ಡೆ ಎಲ್ಲ ತರಕಾರಿ ಕೂಡ ಹಾಕಿ ಮಾಡ್ಕೋಬೋದು. ನೋಡಿದ್ರಲ್ವ ಎಷ್ಟು ಸುಲಭವಾಗಿ ರುಚಿಯಾಗಿ ನಾನು ಬೇಗ ಮಾಡಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ.